ಜನಗಣತಿ ಆಗಬೇಕಾಗಿದೆ. ಅದಕ್ಕೋಸ್ಕರ ಇನ್ನು ಕೇವಲ 5 ದಿವಸ ಇರೋದ್ರಿಂದ ನಗರ ಭಾಗದಲ್ಲಿ ಕೇವಲ 30% ಆಗಿದೆ ಅಂತಕ್ಕಂಥ ಮಾಹಿತಿ ದೊರಕಿದೆ. ಇನ್ನು 70 ಭಾಗ ಉಳಿದಿದೆ. ಸೊ ನಾವು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಜನರಿಗೆ ನಮ್ಮ ಒಂದು ವಿನಂತಿ ಏನಂತ ಹೇಳಿದ್ರೆ, ಎಲ್ಲರೂ ಜನಗಣತಿಯಲ್ಲಿ ತಪ್ಪದೇ ಭಾಗವಹಿಸಬೇಕು. ಮತ್ತು ಈಗಾಗಲೇ ಕೋರ್ಟ್ ಆದೇಶ ನೀಡಿರ್ತಕ್ಕಂಥದ್ದು, ಜನಗಣತಿಯಲ್ಲಿ ನೀಡಬೇಕಾದಂಥ ಮಾಹಿತಿ ತಮ್ಮ ತಮ್ಮ ಇಚ್ಛೆಗೆ ಬಿಟ್ಟಂಥ ವಿಚಾರ. ಯಾರಿಗೂ ಕೂಡ ಇದರೊಳಗೆ ಮ್ಯಾಂಡೇಟ್ರಿ ಅಂತ ಏನಿಲ್ಲ, ಕೊಡಲೇಬೇಕು ಅಂತಲೂ ಏನಿಲ್ಲ. ಆದರೆ ನಿಮ್ಮ ಕೊಟ್ಟಂಥ ಮಾಹಿತಿಯನ್ನು ಗೌಪ್ಯವಾಗಿ ಈ ಆಯೋಗ ತಮ್ಮಲ್ಲಿ ಇಟ್ಕೊಳ್ಳುತ್ತೆ, ಯಾರಿಗೂ ಅದನ್ನು ಬಹಿರಂಗಗೊಳಿಸುವುದಿಲ್ಲ ಅಂತಲೂ ಕೂಡ ಸೊ ಕೋರ್ಟಿಗೆ ಆದೇಶನ, I mean ಅಂಡರ್ಟೇಕಿಂಗ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ತಾವು ಮಾಹಿತಿಯನ್ನು ಒದಗಿಸೋದು ಮತ್ತು ಇದರಿಂದ ನಮ್ಮ ಜನಸಂಖ್ಯೆ ಎಷ್ಟು ಅಂತ ಹೇಳಿ ರಾಜ್ಯದಲ್ಲಿ ಇದು ತಿಳಿಸ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಸರ್ಕಾರನೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಗೆ ಯಾವ ಸೌಲಭ್ಯನ ನೀಡಬೇಕಾಗುತ್ತೋ ಆ ನೀಡಲಿಕ್ಕೆ ಇದೊಂದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಸೊ ಈ ದಿಶೆಯಲ್ಲಿ ನಮ್ಮ ಗುರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ಸಾನ್ನಿಧ್ಯದಲ್ಲಿ ನಾವು ಸಭೆ ಸೇರಿದ್ದೇವೆ. ಮತ್ತು ಎಲ್ಲ ನಗರದ ಮುಖಂಡರನ್ನ ಕೂಡ ಆಹ್ವಾನ ಮಾಡಿದ್ದೋ, ಅವರೆಲ್ಲರಿಗೂ ಕೂಡ ಇವತ್ತಿನ ದಿವಸ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಸೂಚ್ಯವಾಗಿ ತಿಳಿಸಲಾಗಿದೆ. ಅವರು ಬಹುಶಃ ಮುಂದಿನ 5 ದಿವಸದಲ್ಲಿ ಮನೆ ಮನೆಗೂ ವಾರ್ಡ್ ವಾರ್ಡ್ಗೂ ಹೋಗಿ ಎಲ್ಲರಿಗೂ ಕೂಡ ಜನರಿಗೆ ಏನು ಮಾಹಿತಿ ದೊರಕಿಸ್ಬೇಕು ಅಂತಕ್ಕಂಥದ್ದನ್ನು ತಿಳಿಸಿ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಕೂಡ ಸಮುದಾಯದ ಜನರಿಗೆ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಯಾರೂ ಕೂಡ ತಪ್ಪದೆ ಈ ಒಂದು ಮಾಹಿತಿಯಲ್ಲಿ ನೀಡೋದಕ್ಕೆ ಮುಂದೆ ಬರಬೇಕು ಅಂತಕ್ಕಂಥದ್ದನ್ನು ನಾನು ವಿನಂತಿಸುತ್ತೇನೆ.
ಜಾತಿ ಜನಗಣತಿಯ ಸಮೀಕ್ಷೆಯನ್ನು ಮಾಡಿಸೋದಕ್ಕೆ ಹೊರಟಿದೆ. ಆದರೂ ಬೆಂಗಳೂರು ನಗರ ತಡವಾಗಿ ಪ್ರಾರಂಭ ಆಯಿತು. ಅದರಲ್ಲಿ ನಮ್ಮ ಜನ ಇವತ್ತು ನಮ್ಮ ಸಮುದಾಯ, ಇತರೆ ಸಮುದಾಯಗಳವರು ಕೂಡ ಏನೋ ಒಂದು ಅದನ್ನು ಮಾಡಿಸ್ಬೇಕಂತ ಎಲ್ಲರೂ ಕೂಡ ಉತ್ಸಾಹ ಕಡಿಮೆ ಇದೆ. ಅವರಿಗೆ ಉತ್ಸಾಹ ಬರಬೇಕು ಅಂತೇಳಿ ಇವತ್ತು ಕೇವಲ ನಮ್ಮ ಸಮುದಾಯ, ನಮ್ಮ ಜನಾಂಗದವ್ರಿಗೆ ಮಾತ್ರ ಅನುಕೂಲ ಆಗಬೇಕು ಅಂತೇಳಿ ನಾವು ಇವತ್ತು ಈ ಒಂದು ಕರೆಯನ್ನು ಕರೆದಿಲ್ಲ. ಎಲ್ಲ ಸಮುದಾಯಗಳವರು ಸರ್ಕಾರಕ್ಕೆ ಗೌರವ ಕೊಟ್ಟು ಸರ್ಕಾರ ಒಳ್ಳೆಯ ಕೆಲಸ ಮಾಡ್ತಾ ಇರ್ತ ಮಾಡಬೇಕು ಅಂದರೆ ನಾವು ಸಹಕಾರ ಕೊಡಬೇಕು ಅಂತೇಳಿ ಇವತ್ತು ಎಲ್ಲ ನಮ್ಮ ಸಮುದಾಯದ ಏನು ಇವತ್ತು ಮಹಾನಗರ ಪಾಲಿಕೆ ಎಲ್ಲ ವಾರ್ಡ್ಗಳ ಎಕ್ಸ್ ಕಾರ್ಪೊರೇಟ್ರುಗಳು, ಆ ಆ ವಿಭಾಗದ ಮುಖಂಡರುಗಳು ಎಲ್ಲರನ್ನು ಕರೆದು ಅವರ ಮುಖೇನ ಎಲ್ರಿಗೂ ತಿಳುವಳಿಕೆ ಮಾರ್ಗದರ್ಶನ ಕೊಟ್ಟು ಜಾಗೃತಗೊಳಿಸಬೇಕು ಅಂತೇಳಿ ಇವತ್ತು ಈ ಸಭೆ ಎಲ್ಲ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಸಭೆನ ಕರೆದಿದ್ರಿ. ಈ ಸಭೆಯಲ್ಲಿ ನಮ್ಮದು ಒತ್ತಾಯ ಇಷ್ಟೇ, ಎಲ್ಲ ಜನಾಂಗದವರು, ನಮ್ಮ ಜನಾಂಗದವರು ಕೂಡ ಯಾರು ಸಮೀಕ್ಷೆಗೆ ಬರ್ತಾರೋ ಅವರಿಗೆ ಸಹಕಾರ ಕೊಟ್ಟು ಖುದ್ದು ಕಾಯ್ಕೊಂಡಿದ್ದು ಅವರವರ ಏನು ಮನೆಯ ಮಕ್ಕಳ ಎಜುಕೇಷನ್ನು, ಅವರ ಆಸ್ತಿ, ಇದರ ವಿವರವನ್ನು ಕೊಡಲೇಬೇಕು, ಮಾಡಲೇಬೇಕು ಅಂಥೇಳಿ ನಾವು ಇವತ್ತು ಅವರಿಗೆ ಕೇಳ್ಕೊಳ್ತೀರಿ. ಆದರೆ ಸರ್ಕಾರದಿಂದ ಬರ್ತಕ್ಕಂಥವರು, ಸಮೀಕ್ಷೆ ಮಾಡೋಕ್ಕೆ ಬರ್ತಕ್ಕಂಥವ್ರು, ಅವರೂ ಕೂಡ ಇಂದ ಸಹಕರಿಸಿ ಎಲ್ಲರೂ ಕೂಡ ಮನೆಯಲ್ಲಿ ಯಾವತ್ತೂ ಇರಲ್ಲ. ಕೆಲವರು ಕೆಲಸಕ್ಕೆ ಹೋಗಿರ್ತಾರೆ, ಕೆಲವರು ಯಾರೋ ಒಂದು ಅವರಿಗೆ ಹುಷಾರಿಲ್ಲ ಆಗಿದ್ದಾಗ ಬೇರೆ ಊರುಗಳಿಗೆ ಹೋಗಿರ್ತಾರೆ. ಅಂಥವರು ಒಂದು ಸಾರಿ ಅಲ್ಲ, ನಾಲ್ಕು ಸಾರಿ ಇದ್ದು ಕಾದಿದ್ದು ಎಲ್ಲ ಪ್ರತಿಯೊಬ್ಬರದ್ದು ಸಮೀಕ್ಷೆ ಮಾಡಿಸ್ಲೇಬೇಕು. ನಮ್ಮವರು ಕೂಡ ಸಮೀಕ್ಷೆಯಲ್ಲಿ ಭಾಗವಹಿಸಿ ವಿವರಗಳನ್ನು ಕೊಡಲೇಬೇಕು.